ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
aduge arogya, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಟೊಮೆಟೊ ಕಾಯಿ ಪಪ್ಪು ಮಾಡೋದು ಹೇಗೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಪಪ್ಪು ಅಂದ್ರೆ ಏನು ಅಂತ ನಿಮ್ಗೆಲ್ಲ ಗೊತ್ತಿರಬಹುದು, ಗಟ್ಟಿ ಸಾರಂತ ಕೂಡ ನಾವು ಅದನ್ನ ಹೇಳ್ಬೋದು. ನಾವೀಗ ತರಕಾರಿ ತರಕ್ ಹೋದ್ರೆ ಫಸ್ಟ್ ಏನ್ ಮಾಡ್ತೀವಿ, ಆಲ್ಮೋಸ್ಟ್ ಹಣ್ಣಾಗಿರುವಂತಹ ಟೊಮೆಟೊ ತಗೊಂತೀವಿ, ಇಲ್ಲ ದೋರಗಾಯಿ ತಗೊಂತೀವಿ, ಅಡ್ಗೆಗೆ ಬಳಸ್ತೀವಿ, ಗೊಜ್ಜು, ಸಾರು ಏನಕ್ಕೆ ಬೇಕಾದ್ರೂ ನಾವು ಅದನ್ನ ಬಳಸ್ತೀವಿ. ಆದ್ರೆ ಹಸಿರಾಗಿರುವಂತಹ ಟೊಮೆಟೊ ಕಾಯಿಯಿಂದ ನಾವು ಸಾರು ಅಥವಾ ಪಪ್ಪು ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹಸಿರಾಗಿರುವಂತಹ ಟೊಮೆಟೊ ಕಾಯಿ ಆರೋಗ್ಯಕ್ಕೆ ತುಂಬಾನೇ ಉಪಯುಕ್ತ ಅಂತ ಟೊಮೆಟೊ ಕಾಯಿಂದ ನಾವಿವತ್ತು ಪಪ್ಪು ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಟೊಮೆಟೊ ಕಾಯಿಯ ಮಹತ್ವವನ್ನ ನಾನು ನಿಮಗೆ ತಿಳಿಸ್ತೀನಿ. ಈ ಟೊಮೆಟೊ ಕಾಯಿಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ಇದು ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಈ ಚಳಿಗಾಲದಲ್ಲಿ ಶೀತ, ಕೆಮ್ಮು, ನೆಗಡಿಯಂತಹ ಸೋಂಕುಗಳಿಂದ ನಮ್ಮನ್ನ ರಕ್ಷಿಸುತ್ತೆ. ಮತ್ತೆ ಹಸಿ ಟೊಮೆಟೊ ಕಾಯಿಗೆ ಸ್ವಲ್ಪ ಕಾಳುಮೆಣಸಿನ ಪುಡಿ, ಉಪ್ಪು ಹಾಕಿ ಸೇವಿಸಿದ್ರೆ ನಮ್ಮ ರಕ್ತ ಶುದ್ಧಿಯಾಗುತ್ತೆ. ಹಸಿ ಟೊಮೆಟೊ ಕಾಯಿನ ಹಾಗೆ ತಿನ್ಬೋದು, ಆದ್ರೆ ಅದು ಒಗರೊಗರಾಗಿರೋದ್ರಿಂದ ಸ್ವಲ್ಪ ಕಾಳುಮೆಣಸು ಉಪ್ಪು ಹಾಕೊಂಡ್ರೆ ರುಚಿಯಾಗಿರುತ್ತೆ ಅಂತ. ಇದು ರುಚಿಯ ಜೊತೆಗೆ ನಮ್ಮ ರಕ್ತವನ್ನು ಸಹ ಶುದ್ಧಿ ಮಾಡುತ್ತೆ. ಇಷ್ಟು ಆರೋಗ್ಯಯುತವಾದ ಟೊಮೆಟೊ ಕಾಯಿಂದ ನಾವು ಹೇಗೆ ಪಪ್ಪು ಮಾಡೋದು ಅಂತ ನೋಡೋಣ ಬನ್ನಿ. ಆಂಧ್ರ ಪಪ್ಪು ಅಂತ ಕೇಳಿರ್ತೀವಲ್ಲ, ಅದೇ ತರ, ಆದ್ರೆ ಸ್ವಲ್ಪ ವಿಭಿನ್ನವಾಗಿರುತ್ತೆ ಇದು. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಟೊಮೆಟೊ ಕಾಯಿ ತುಂಬಾ ಗಟ್ಟಿಯಾಗಿ ಹಸಿರಾಗಿರ್ಬೇಕು, ಐದರಿಂದ ಆರು, ಒಂದು ಬಟ್ಲು ತೊಗರಿಬೇಳೆ, ಒಂದು ದೊಡ್ಡ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ದೊಡ್ಡ ಬಟ್ಲು ತೆಂಗಿನ ತುರಿ, ಐದರಿಂದ ಆರು ಹಸಿಮೆಣಸಿನಕಾಯಿ, ಚಿಟಿಕೆ ಅರಿಶಿನ ಪುಡಿ, ಎರಡು ಚಮಚ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು ಒಗ್ಗರಣೆಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಟೊಮೆಟೊ ಕಾಯಿ ಮತ್ತೆ ಈರುಳ್ಳಿಯನ್ನ ಸಣ್ಣಗೆ ಹೆಚ್ಕೊಳ್ಳಿ. ನಂತರ ಬೆಳ್ಳುಳ್ಳಿಯನ್ನ ಬಿಡಿಸಿಟ್ಕೊಳ್ಳಿ. ಸ್ಟವ್ ಹಚ್ಚಿ ಕುಕ್ಕರ್ಗೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ, ಟೊಮೆಟೊ ಕಾಯಿ, ಚೆನ್ನಾಗಿ ತೊಳೆದಂತಹ ತೊಗರಿಬೇಳೆ, ಚಿಟಿಕೆ ಅರಿಶಿನ ಮತ್ತೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಮೂರು ವಿಷಲ್ ಮಾಡಿಸಿ ಬೇಯಿಸ್ಕೊಳ್ಳಿ. ನಂತರ ಮಿಕ್ಸಿಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನ ತುರಿ, ಬೇಕು ಅಂದ್ರೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಇದಾದ ನಂತರ ಬೆಂದಂತಹ ಟೊಮೆಟೊ ಕಾಯಿ ಮಿಶ್ರಣವನ್ನ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಮಸ್ಕೊಳ್ಳೋದು ಅಂತೀವಲ್ಲ, ಆ ರೀತಿ ಮಸ್ಕೋಬೇಕು. ತೀರಾ ಹೋಳು ಹೋಳು ಇರಬಾರ್ದು, ತೀರಾ ನುಣ್ಣಗೂ ಆಗಬಾರ್ದು, ಆ ಥರ ಮ್ಯಾಶ್ ಮಾಡ್ಕೊಳ್ಳಿ. ಅದಾದ ನಂತರ ಮತ್ತೆ ಸ್ಟವ್ ಮೇಲೆ ಸಾರಿನ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಒಗ್ಗರಣೆ ಮಾಡಿಕೊಂಡಾದ ನಂತರ ಮ್ಯಾಶ್ ಮಾಡಿದಂತಹ ಟೊಮೆಟೊ ಕಾಯಿ ಮಿಶ್ರಣವನ್ನು ಹಾಕಿ, ಅದರ ಜೊತೆಗೆ ಮಿಕ್ಸಿ ಮಾಡಿದಂತಹ ರುಬ್ಬಿದ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಮಿಶ್ರಣವನ್ನು ಕೂಡ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಕುದಿ ಬಂದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿ. ಇದು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರನ್ನು ಬೆರೆಸ್ಕೊಂಡ್ರೆ ಆಯಿತು. ತುಂಬ ಗಟ್ಟಿ ಬೇಕು ಅನ್ನೋರು ನೀರು ಹಾಕ್ಕೊಳ್ಳೇಬೇಕು ಅಂತಿಲ್ಲ, ಪರವಾಗಿಲ್ಲ, ಸ್ವಲ್ಪ ನೀರಂಗಿರ್ಲಿ ಅಂತಂದ್ರೆ ಸ್ವಲ್ಪ ನೀರು ಮಾಡ್ಕೊಂಡ್ರು ಚೆನ್ನಾಗಾಗುತ್ತೆ. ಈ ಟೊಮೆಟೊ ಕಾಯಿಯಲ್ಲೇ ಹುಳಿಯ ಅಂಶ ಇರೋದ್ರಿಂದ ನಮಗೆ ಬೇರೆ ಹುಣಸೆ ಹುಳಿ ಆಗ್ಲಿ ನಿಂಬೆ ಹುಳಿ ಆಗ್ಲಿ ಹಾಕೊಳ್ಳುವಂಥ ಅವಶ್ಯಕತೆ ಬೀಳೋದಿಲ್ಲ. ಆದ್ರೆ ನಾವು ಹುಳಿ ಸ್ವಲ್ಪ ಜಾಸ್ತಿ ತಿಂತೀವಿ ಅನ್ನುವಂಥವ್ರು ಒಂದು ನಾಲ್ಕೈದು ಹನಿ ನಿಂಬೆ ರಸನ ಬೆರೆಸ್ಕೋಬಹುದು. ಈ ಪಪ್ಪು ಅನ್ನ, ಮುದ್ದೆ, ಚಪಾತಿ, ರೊಟ್ಟಿ, ಪೂರಿ ಈ ರೀತಿ ಎಲ್ಲದಕ್ಕೂ ಬಳಸಬಹುದು. ಮತ್ತೆ ಇವೇ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಮೆಂತ್ಯ ಸೊಪ್ಪಿನಲ್ಲಿನೂ ಈ ಪಪ್ಪನ್ನ ಮಾಡಬಹುದು. ಟೊಮೆಟೊ ಕಾಯಿಯ ಬದಲಿಗೆ ಮೆಂತ್ಯ ಸೊಪ್ಪು ಹಾಕಬೇಕು, ಮತ್ತೆ ಅದರ ಜೊತೆಗೆ ಹುಣಸೆ ಹುಳಿಯನ್ನ ಬೆರೆಸ್ಕೋಬೇಕು. ಇನ್ನ ಮಾಡುವಂತಹ ವಿಧಾನ ಪೂರ್ತಿಯಾಗಿ ಇದೇ ರೀತಿ ಇರುತ್ತೆ. ಟ್ರೈ ಮಾಡ್ತೀರಲ್ಲ ನೀವು, ಮನೆಯಲ್ಲಿ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜಿ ಮಂಗಳೂರು,
ಇದುವರೆಗೂ aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.